ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಇತ್ತೀಚೆಗೆ ನಮ್ಮ ಸಮಾಜ ಎತ್ತ ಸಾಗ್ತಾ ಇದೆ ಎಂಬುದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇತ್ತೀಚೆಗೆ ಕೊಲೆ ಪ್ರಕರಣಗಳು, ದರೋಡೆ ಪ್ರಕರಣಗಳು, ಅದೇ ರೀತಿಯಾಗಿ ಮೋಸ, ವಂಚನೆ ಇಂತಹ ಪ್ರಕರಣಗಳೇ ನಮ್ಮ ಸಮಾಜದಲ್ಲಿ ನಡೀತಾ ಇದ್ದಾವೆ. ಇದು ಬೇರೆ ಯಾವುದೋ ಒಂದು ರಾಜ್ಯದಲ್ಲಿ ಅಥವಾ ಬೇರೆ ಯಾವುದೋ ಒಂದು ದೇಶದಲ್ಲಿ ನಡೀತಾ ಇರುವಂತಹ ಘಟನೆ ಅಲ್ಲ, ನಮ್ಮ ರಾಜ್ಯದಲ್ಲಿಯೇ ಇಂತಹ ಘಟನೆಗಳು ಪ್ರತಿದಿನವೂ ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಮುದ್ದೇಬಿಹಾಳ ತಾಲೂಕಿನ ಒಂದು ಬನೋಶಿ ಎಂಬ ಗ್ರಾಮದಲ್ಲಿ ಕೇವಲ ಹದಿನಾರು ವರ್ಷದ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಮಾಡಿರ್ತಕ್ಕಂಥ ಘಟನೆ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಪ್ರೀತಿಯ ಹೆಸರಲ್ಲಿ ಅವಳನ್ನ ಕೊಲೆ ಮಾಡಿ ಬಿಸಾಕಿದ್ದಾರೆ ಎಂಬ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತಹದ್ದು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಆಗಿದೆ ಎಂಬುದನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ವಿಡಿಯೋನ ಎಲ್ಲರೂ ನೋಡಲೇಬೇಕು, ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಲೇಬೇಕು. ಅಂತಹ ಒಂದು ಮಹತ್ವವಾದಂತಹ ಮಾಹಿತಿ ಅಥವಾ ಒಂದು ಸಮಾಜಕ್ಕೆ ಎಚ್ಚರಿಕೆ ಗಂಟೆ ಆಗುವಂತಹ ವಿಡಿಯೋ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸಮಾಜ ಎಂತಹ ಪರಿಸ್ಥಿತಿಯಲ್ಲಿದೆ, ಸಮಾಜದಲ್ಲಿ ಎಂತೆಂಥ ಕೀಚಕರುಗಳು ಹುಟ್ಟಿಕೊಳ್ತಾ ಇದ್ದಾರೆ, ಎಂತೆಂಥ ಕೀಚಕರುಗಳು ಇದ್ದಾರೆ, ಎಂತಹ ರಾಕ್ಷಸ ಬುದ್ಧಿಯ ಜನಗಳು ಇದ್ದಾರೆ ಎಂಬುದು ಈ ಒಂದು ವಿಡಿಯೋ ನೋಡಿದ ಮೇಲೆ ಖಂಡಿತವಾಗಿಯೂ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಮುದ್ದೇಬಿಹಾಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ಕೂಡ ದಾಖಲಾಗುತ್ತೆ. basamma ಎಂಬ ಒಂದು ಹೆಣ್ಣು ಮಗುವಿನ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೂಡ ದಾಖಲಾಗುತ್ತೆ. ಆ ಒಂದು ದೂರಿನ ಪ್ರತಿಯಲ್ಲಿ ಏನೇನಿದೆ ಎಂಬುದನ್ನು ಒಂದಿಷ್ಟು ಸಂಕ್ಷಿಪ್ತವಾಗಿ ನೋಡ್ತಾ ಹೋಗ್ಬಿಡೋಣ, ವಿವರವಾಗಿ ಗಮನಿಸ್ತಾ ಹೋಗ್ಬಿಡೋಣ.
ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.
ಸ್ನೇಹಿತರೆ, ಬಸಮ್ಮಳ ತಂದೆ ಆಗಿರ್ತಕ್ಕಂತಹ ಮಾನಪ್ಪ ಅವರು ಒಂದು ದೂರನ್ನು ಕೂಡ ಕೊಡ್ತಾರೆ. ಆ ದೂರಿನ ಪ್ರತಿಯನ್ನು ಗಮನಿಸ್ತಾ ಹೋಗೋದಾದ್ರೆ ಸ್ನೇಹಿತರೆ, ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತಂದೆ ತಾಯಿಗಳು ಮನೆಯಿಂದ ಹೊರಗಡೆ ಹೋಗ್ತಾರೆ. ಅಂದ್ರೆ ಸಂತೆಯನ್ನ ಮಾಡ್ಕೊಂಡು ಬರಬೇಕು, ಮನೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ತೆಗೆದುಕೊಂಡು ಬರಬೇಕು ಅಂತ ಸಿಟಿಗೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಗಳು ಮನೆಯಲ್ಲಿ ಇರ್ತಾಳೆ. ಆದ್ರೆ ಸಂತೆಯನ್ನ ಮಾಡಿಕೊಂಡು ಮನೆಗೆ ಬಂದಿರತಕ್ಕಂತಹ ಪೋಷಕರು ಮಗಳನ್ನ ಗಮನಿಸಿದಾಗ ಮಗಳು ಮನೆಯಲ್ಲಿ ಇರೋದಿಲ್ಲ. ಬದಲಿಗೆ ಎಲ್ಲಿ ಹೋಗಿದ್ದಾಳೆ ಎಂಬುದನ್ನ ಸಂಪರ್ಕ ಮಾಡೋದಕ್ಕೆ ಹೋಗ್ತಾರೆ. ಅದು ಕೂಡ ಸಾಧ್ಯವಾಗೋದಿಲ್ಲ. ಸ್ಥಳೀಯರನ್ನ ಕೂಡ ಒಂದಿಷ್ಟು ಮಾಹಿತಿ ತಿಳಿಸ್ತಾರೆ, ನನ್ನ ಮಗಳು ಮನೆಯಲ್ಲಿ ಇಲ್ಲ, ಎಲ್ಲಾದರೂ ನಿಮ್ಮ ಮನೆಗೆ ಬಂದಿದ್ಲಾ ಅನ್ನೋ ಸಂಬಂಧಿಕರನ್ನು ಕೂಡ ವಿಚಾರಣೆ ಮಾಡ್ತಾರೆ. ಆದರೆ ಯಾವುದೇ ರೀತಿಯಾದಂಥ ಪ್ರಯೋಜನ ಕೂಡ ಆಗೋದಿಲ್ಲ. ಎಲ್ಲರೂ ಕೂಡ ನಮ್ಮ ಮನೆಗೆ ಬಂದಿಲ್ಲ ಅನ್ನೋ ಮಾಹಿತಿಯನ್ನು ಕೂಡ ನೀಡ್ತಾರೆ. ಎಲ್ಲರೂ ಸೇರಿ ಆ ಮಗುವನ್ನು ಹುಡ್ಕೋದಕ್ಕೆ ಪ್ರಾರಂಭಿಸ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಆ ದಿನ ಆ ಒಂದು ಹೆಣ್ಣು ಮಗಳು ಸಿಗೋದಕ್ಕೆ ಸಾಧ್ಯವಾಗುವುದಿಲ್ಲ. ಇನ್ನು ಮಾರನೇ ದಿನ ಬೆಳಿಗ್ಗೆ ಎಂಟು ಗಂಟೆಗೆ ಸಂಬಂಧಿಕರು ಓರ್ವರು ತೋಟಕ್ಕೆ ಹೋಗಿ ಬರುವಂತಹ ಸಂದರ್ಭದಲ್ಲಿ ಬೇವಿನ ಮರಕ್ಕೆ ನೇತು ಹಾಕಿರುವಂತಹ ಸ್ಥಿತಿಯಲ್ಲಿ ಒಂದು ಹೆಣ್ಣು ಮಗುವಿನ ಶವ ಪತ್ತೆ ಆಗುತ್ತೆ. ಅದನ್ನು ಗಮನಿಸಿರ್ತಕ್ಕಂಥ ಸಂಬಂಧಿಕರು ಗಮನ ಅದನ್ನು ಗಮನಿಸಿರ್ತಕ್ಕಂಥ ಸಂಬಂಧಿಕರು ಇದು ನಮ್ಮ basamma ಎಂದು ಗೊತ್ತಾಗುತ್ತೆ. ಅದಾದ ಬಳಿಕ ಮಾಹಿತಿಯನ್ನು ಕೂಡ ಪೋಷಕರಿಗೆ ಬಂದು ತಿಳಿಸ್ತಾರೆ. ಅದು ಅಲ್ಲಿಂದ ಪೋಷಕರು ಓಡಿ ಹೋಗಿ ನೋಡ್ತಾರೆ, ಅದು ಅವರ ಮಗಳು basamma ಎಂಬುದು ಕೂಡ ಖಚಿತವಾಗುತ್ತೆ. ಇದಕ್ಕೆ ಹಿನ್ನೆಲೆ ಏನ ಕೆಣಕದ ಹೋದಾಗ ಇವಳ ಹಿಂದೆ ಒಬ್ಬ ನಾಲಾಯಕ ವ್ಯಕ್ತಿ ಬೆನ್ನು ಬಿದ್ದಿರ್ತಾನೆ, ನನ್ನನ್ನು ಪ್ರೀತಿ ಮಾಡು ಅಂತ ಗಂಟು ಬಿದ್ದಿರ್ತಾನೆ. ಅದೆಲ್ಲವೂ ಕೂಡ ಈಗಾಗಲೇ ಈ ಪೋಷಕರಿಗೂ ಕೂಡ ಗೊತ್ತಿರುತ್ತೆ, ಅವನು ನಮ್ಮ ಮಗಳ ಹಿಂದೆ ಬಿದ್ದಿದ್ದಾನೆ, ನಮ್ಮ ಮಗಳ ಜೀವನವನ್ನು ಹಾಳು ಮಾಡಬಹುದು ಎಂಬ ಒಂದು ಕಾರಣದಿಂದಾಗಿ ಪೋಷಕರು ಕೂಡ ಅವಳನ್ನು ಶಾಲೆ ಬಿಡಿಸಿ ಮನೆಯಲ್ಲಿ ಇಟ್ಕೊಂಡಿದ್ರು. ಇನ್ನು ಅವಳ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧಿಕರಲ್ಲಿಯೂ ಕೂಡ ಒಂದಿಷ್ಟು ಚರ್ಚೆಗಳು ಕೂಡ ನಡೀತಾ ಇತ್ತು. ಆರೋಪಿ ಆಗಿರ್ತಕ್ಕಂಥ ಮಾಳಿಂಗರಾಯನಿಗೆ ಗೊತ್ತಾಗುತ್ತೆ. ಮಾಳಿಂಗರಾಯ ಎಂಬಾತ ಅದೇ ಊರಿನವನಾಗಿರ್ತಾನೆ. ಆ ಊರಿನವನೇ ಆಗಿರ್ತಕ್ಕಂತಹ ಮಾಳಿಂಗರಾಯ ಆ ಒಂದು ಮಹಿಳೆಗೆ ಅಂದ್ರೆ ಬಸಮ್ಮಳಿಗೆ ಮದುವೆ ಆಗು ಅಥವಾ ನನ್ನನ್ನು ಪ್ರೀತಿ ಮಾಡು ಅನ್ನೋ ರೀತಿಯಲ್ಲಿ ಕಾಟವನ್ನ ಕೊಡೋದಕ್ಕೆ ಪ್ರಾರಂಭಿಸಿರ್ತಾನೆ. ಇದು ಗೊತ್ತಾದಂತಹ ತಂದೆ ತಾಯಿಗಳು ಅವಳ ಸ್ಕೂಲನ್ನು ಕೂಡ ಬಿಡಿಸಿ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಅಂದ್ರೆ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿರ್ತಾಳೆ, ನಿನಗೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಆಗಬಹುದು, ಯಾಕೆ ಸುಮ್ಮನೆ ಇನ್ನೊಬ್ಬರ ತಂಟೆಗೆ ಹೋಗಿ ಅಥವಾ ಇನ್ನೊಬ್ಬರ ಸಹವಾಸವನ್ನ ಮಾಡೋದಕ್ಕಿಂತ ಕೆಟ್ಟವರ ಸಹವಾಸ ನಮಗೆ ಬೇಡ, ನಾವು ದೂರವೇ ಇದ್ದು ಬಿಡೋಣ ಅನ್ನೋ ಕಾರಣಕ್ಕಾಗಿ ಇವರು ದೂರ ಉಳಿದುಕೊಂಡ್ಬಿಟ್ಟಿರ್ತಾರೆ. ಆದರೆ ಆ ಒಂದು ವ್ಯಕ್ತಿಗೆ ಇವಳ ಮದುವೆ ವಿಚಾರ ಮಾತನಾಡ್ತಾ ಇರುವುದು ಯಾವ ಮೂಲದಿಂದ ಗೊತ್ತಾಗುತ್ತೋ ಗೊತ್ತಿಲ್ಲ. ಬದಲಿಗೆ ಅವಳನ್ನ ಸಂಪರ್ಕ ಮಾಡ್ತಾನೆ, ಹೇಗೋ ಒಂದು ರೀತಿಯಲ್ಲಿ ಸಂಪರ್ಕ ಮಾಡಿ ಅವಳನ್ನ ಬೇಕಾದ ಸ್ಥಳಕ್ಕೆ ಕರೆಯಿಸಿಕೊಳ್ತಾನೆ. ಅವಳು ಅಲ್ಲಿಗೆ ಬಂದ ನಂತರ ಅವಳ ಮೇಲೆ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇವರ ತಂದೆ ತಾಯಿಗಳು ಆರೋಪವನ್ನ ಮಾಡ್ತಾ ಇರುವಂತಹದ್ದು. ಕೇವಲ ಇದರಲ್ಲಿ ಮಾಳಿಂಗರಾಯ ಒಬ್ಬನದೇ ಕೈವಾಡ ಇಲ್ಲದೆ ಮತ್ತು ಇನ್ನಿಬ್ಬರ ಆರೋಪಿಗಳ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನೊಬ್ಬ ಆರೋಪಿ ಶಿವನಗೌಡ, ಅದೇ ರೀತಿಯಾಗಿ ಮತ್ತೊಬ್ಬ ಆರೋಪಿ ಜುಮ್ಮಣ್ಣ ದಳವಾಯಿ. ಈ ಮೂರು ಜನರ ಮೇಲೆಯೂ ಕೂಡ ಎಫ್ಐಆರ್ ದಾಖಲಾಗಿರ್ತಕ್ಕಂಥದ್ದು. ಇಬ್ಬರು ಸ್ಥಳೀಯರು ಅಂತಂದ್ರೆ ಮಾಳಿಂಗರಾಯ ಮತ್ತು ಶಿವನಗೌಡ, ಈ ಹೆಣ್ಣು ಮಗು, ಮೂರು ಜನ ಒಂದೇ ಊರಿನವರು. ಅದೇ ರೀತಿಯಾಗಿ ಜುಮ್ಮಣ್ಣ ಏನಿದ್ದಾನೆ ಇವನು ಪಕ್ಕದ ಊರಿನ ಕನಕಾಲ ಎಂಬ ಗ್ರಾಮದವನು ಅಂತ ಹೇಳಲಾಗ್ತಾ ಇರುವಂತದ್ದು. ಕೇವಲ ಈ ಮೂರು ಜನಗಳು ಅಷ್ಟೇ ಅಲ್ಲದೆ ಬೇರೆ ಇದರಲ್ಲಿ ಬೇರೆಯವರ ಕೈವಾಡವೂ ಕೂಡ ಇರಬಹುದು ಅಂತ ಇನ್ನಿತರರ ಮೇಲೆಯೂ ಕೂಡ ಅನುಮಾನವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸ್ನೇಹಿತರೆ, ಇನ್ನು ಘಟನಾ ಸ್ಥಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳು ಕೂಡ ಬಂದು ಪೋಷಕರಿಗೂ ಕೂಡ ಒಂದಿಷ್ಟು ಸಾಂತ್ವನವನ್ನು ಕೂಡ ಹೇಳಿದ್ದಾರೆ. ಸ್ನೇಹಿತರೆ, ನಾವು ಇಲ್ಲಿ ಒಂದು ವಿಷಯವನ್ನ ಗಮನಿಸಲೇಬೇಕು. ಈ ಒಂದು ಪ್ರಕರಣ ಬೇರೆ ಯಾವುದೋ ಒಂದು ಭಾಗದಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ ಎಷ್ಟೊಂದು ಜನಗಳು ಬರ್ತಾ ಇದ್ರು, ಎಷ್ಟೊಂದು ಜನಪ್ರತಿನಿಧಿಗಳು ಬರ್ತಾ ಇದ್ರು, ಏನೆಲ್ಲ ಆಗ್ತಾ ಇತ್ತು ಎಂಬುದನ್ನ ಗಮನಿಸಲೇಬೇಕಾಗಿದೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ ಉತ್ತರ Karnataka ಕ್ಕೆ ಮಲತಾಯಿ ಧೋರಣೆ ಕೂಡ ಎದ್ದು ಕಾಣ್ತಾ ಇದೆ. ಉತ್ತರ Karnataka ಭಾಗದಲ್ಲಿ ಇಂತಹ ಪ್ರಕರಣಗಳು ಕಂಡಾಗ ಇದನ್ನ ಮಾಧ್ಯಮದವರಾಗಿರಲಿ ಅಥವಾ ಕೆಲವೊಂದಿಷ್ಟು ಜನಪ್ರತಿನಿಧಿಗಳಾಗಿರಲಿ ಬರೋದೇ ಇಲ್ಲ, ಇದರ ಬಗ್ಗೆ ಆಸಕ್ತಿಯನ್ನೇ ತೋರಿಸೋದಿಲ್ಲ. ಯಾಕಂತಂದ್ರೆ ಉತ್ತರ Karnataka ದವರು, ಉತ್ತರ Karnataka ಭಾಗದವರು ಜನಗಳು ಅಥವಾ ಅಲ್ಲಿನವರು ಮನುಷ್ಯರು ಎಂಬುದನ್ನೇ ಕೂಡ ಈ ಜನಪ್ರತಿನಿಧಿಗಳು ಮರೆತು ಬಿಟ್ಟಿದ್ದಾರಾ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೇ ಒಂದು ಪ್ರಕರಣ ಹಿಂದೂ ಯುವತಿ ಅದೇ ರೀತಿಯಾಗಿ ಮುಸಲ್ಮಾನ್ ಯುವಕನಾಗಿದ್ರೆ ಇಷ್ಟೊತ್ತಿಗೆ ಸಾಕಷ್ಟು ಜನಗಳು ಬಂದು ನಿಂತ್ಕೊಂಡ್ಬಿಡ್ತಿದ್ರು. ಇದೇ ಬಿಜಾಪುರ ಭಾಗದ ಎಂ ಎಲ್ ಎ ಕೂಡ ಬರ್ತಾ ಇದ್ರು, ಇದೇ ಮುಖ್ಯಮಂತ್ರಿಯವರು ಕೂಡ ಬರ್ತಾ ಇದ್ರು, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಸಂಘಟನೆಕಾರರು ಮತ್ತೆ ಅದು ಇದು ಅಂತ ಕೆಲವೊಂದಿಷ್ಟು ಜನ ಬಂದು ಬಿಡ್ತಾ ಇದ್ರು. ಆದ್ರೆ ಇಲ್ಲಿ ಹಾಗಾಗ್ಲಿಲ್ಲ. ಇಲ್ಲಿ ಕೇವಲ ಸಂಬಂಧಪಟ್ಟ ಅಧಿಕಾರಿಗಳು, ಆ ಸಂಬಂಧಪಟ್ಟಿರ್ತಕ್ಕಂಥ ಆ ಒಂದು ಕ್ಷೇತ್ರದ ಎಂ ಎಲ್ ಎ ಅವರು, ಅದೇ ರೀತಿಯಾಗಿ ಮಾಜಿ ಅಲ್ಲಿ ಅಲ್ಲೊಂದಿಷ್ಟು ಅಲ್ಲಿನ ಸುತ್ತಮುತ್ತಲಿನ ಜನಪ್ರತಿನಿಧಿಗಳು ಬಂದು ಪೋಷಕರಿಗೆ ಸಾಂತ್ವನವನ್ನ ಹೇಳಿ ತಮ್ಮ ಕೈಲಾದಷ್ಟು ಒಂದಿಷ್ಟು ಸಹಾಯವನ್ನ ಮಾಡಿ ಕೂಡ ಹೋದ್ರು. ಆದ್ರೆ ನಮ್ಮ ರಾಜ್ಯದಲ್ಲಿ ಎಂತ ಕೆಟ್ಟ ಪರಿಸ್ಥಿತಿ ಇದೆ, ನಮ್ಮ ರಾಜ್ಯದಲ್ಲಿ ಎಂತ ವ್ಯವಸ್ಥೆಯಲ್ಲಿ ನಾವುಗಳೆಲ್ಲವೂ ಕೂಡ ಬದುಕ್ತಾ ಇದ್ದೀವಿ ಎಂಬುದನ್ನ ಯೋಚನೆ ಮಾಡಲೇಬೇಕಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಸ್ನೇಹಿತರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಕರಣವನ್ನ ಖಂಡಿಸಿ ಎ ಬಿ ವಿ ಪಿ ಅವರಾಗಿರ್ಬೋದು, ಅದೇ ರೀತಿಯಾಗಿ ಅಲ್ಲಿನ ದಲಿತ ಸಂಘಟನೆಯವರಾಗಿರ್ಬೋದು, ಅವರೆಲ್ಲರೂ ಕೂಡ ಒಂದಿಷ್ಟು ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಇದು ಕೇವಲ ಒಂದು ಪ್ರದೇಶಕ್ಕೆ ಸೀಮಿತವಾದಂತಹ ಸುದ್ದಿ ಆಗಿ ಹೋಗ್ಬಿಟ್ಟಿದೆ. ಕೇವಲ ಒಂದೇ ಪ್ರದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸುದ್ದಿ ಏನಿದಲ್ಲ, ಇದೊಂದು ದೊಡ್ಡ ಸಮಸ್ಯೆ. ಇಂತಹ ಒಂದು ದೊಡ್ಡ ಸಮಸ್ಯೆಯಲ್ಲಿ ನಾವು ಎಲ್ಲರೂ ಕೂಡ ಸಿಲುಕಿಕೊಂಡು ಬಿಟ್ಟಿದ್ದೀವಿ. ನಮ್ಮ ಸಮಾಜದಲ್ಲಿ ಅತ್ಯಾಚಾರ ಪ್ರಕರಣ, ಪ್ರೀತಿಯ ಹೆಸರಲ್ಲಿ ಮೋಸ ಮಾಡುವಂತಹದ್ದು ಹೊಸದೇನು ಅಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಬದಲಾವಣೆಗಳು ನಮ್ಮ ಸಮಾಜದಲ್ಲಿ ಕಾಣ್ತಾ ಇಲ್ಲ. ಯಾವತ್ತೋ ಒಂದು ದಿವಸ ಈ ರೀತಿಯಾದಂಥ ಸುದ್ದಿಗಳನ್ನು ಕೇಳುವಂತಹ ದಿನಗಳು ಇದ್ವು, ಆದರೆ ಇತ್ತೀಚೆಗೆ ಎಲ್ಲವೂ ಕೂಡ ಬದಲಾಗ್ಬಿಟ್ಟಿದೆ. ಪ್ರತಿದಿನವೂ ಕೂಡ ಇಂತಹದ್ದೇ ಸುದ್ದಿಗಳು ಪ್ರಕಟವಾಗ್ತಾ ಇದ್ದಾವೆ, ಇಂತಹದ್ದೇ ಸುದ್ದಿಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಇದಕ್ಕೆಲ್ಲ ಏನು ಕಾರಣ ಇರಬಹುದು ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಮ್ಮ ವ್ಯವಸ್ಥೆಗಳು ಚೆನ್ನಾಗಿಲ್ವೋ ಅಥವಾ ನಾವುಗಳು ಚೆನ್ನಾಗಿಲ್ವೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯವನ್ನು ತಡೆಯೋದಕ್ಕೆ ಯಾವ ಸರ್ಕಾರಕ್ಕೂ ಕೂಡ ಆಗ್ತಾ ಇಲ್ಲ. ಈ ಬಿ ಜೆ ಪಿಯವ್ರಿಗೂ ಆಗ್ತಾ ಇಲ್ಲ, ಜೆ ಡಿ ಎಸ್ನವ್ರಿಗೂ ಆಗ್ತಾ ಇಲ್ಲ, ಕಾಂಗ್ರೆಸ್ನವ್ರಿಗೂ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಇಲ್ಲಿ ಅಸಹಾಯಕರಾಗಿ ಬಿಟ್ಟಿದ್ದಾರೆ. ಇದಕ್ಕೆ ಒಂದು ತಕ್ಕ ಶಿಕ್ಷೆಯನ್ನ ತರೋದಕ್ಕೆ ಯಾರಿಂದಾನೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಯಾಕಿರಬಹುದು ಎಂಬುದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಎಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಎಂಬುದನ್ನ ನಾವು ಯೋಚನೆ ಮಾಡಲೇಬೇಕಾಗಿದೆ. ಇಂತಹ ಕೇಸ್ನ ಮಾಡಿರ್ತಕ್ಕಂಥ ವ್ಯಕ್ತಿಗೆ ತಕ್ಕ ಶಿಕ್ಷೆಗಳನ್ನು ಕೊಟ್ಟರೆ ಆ ಒಂದು ಶಿಕ್ಷೆಗಳು ಬೇರೆಯವರಿಗೆ ಮಾದರಿ ಆಗಬೇಕು. ಅವರಿಗೆ ಕೊಡುವಂಥ ಶಿಕ್ಷೆ ಇದೆಯಲ್ಲ, ಬೇರೆ ಯಾರಾದರೂ ಇಂತಹ ಯೋಚನೆಗಳನ್ನು ಮಾಡ್ತಾ ಇದ್ರೆ, ನಾನು ಯಾರನ್ನೋ ಮೋಸ ಮಾಡಬೇಕು, ಯಾರಿಗೂ ವಂಚನೆ ಮಾಡಬೇಕು, ಯಾರನ್ನೋ ಕೊಲೆ ಮಾಡಬೇಕು ಅನ್ನೋ ಯೋಚನೆಗಳು ಇದ್ದರೆ ಅವರ ತಲೆಯಿಂದ ವಾಶ್ ಆಗಿ ಹೋಗ್ಬಿಡಬೇಕು. ಅಂಥ ಶಿಕ್ಷೆಯನ್ನು ಕೊಡಬೇಕಾಗುತ್ತೆ. ಅಂಥ ಶಿಕ್ಷೆಗಳು ಬಂದಾಗಲೇ ಮಾತ್ರ ಜನ ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯ, ಕಾಮುಕರುಗಳು ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನಮ್ಮ ಸಮಾಜದಲ್ಲಿ ಇಂಥ ಪ್ರಕರಣಗಳು ಆಗ್ತಾನೆ ಇರ್ತವೆ, ಇಂಥ ಪ್ರಕರಣಗಳು ನಡೀತಾನೆ ಇರ್ತವೆ. ತಕ್ಕ ಶಿಕ್ಷೆಗಳು ಆಗದೆ ಇದ್ದಂತಹ ಸಂದರ್ಭದಲ್ಲಿ ಇವುಗಳಿಗೆ ಏನು ಕಡಿಮೆ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ. ಇಂತಹ ಪ್ರಕರಣಗಳು ನಡೆದಾಗ ನಾವುಗಳೆಲ್ಲರೂ ಕೂಡ ಒಂದಿಷ್ಟು ಆಕ್ರೋಶವನ್ನು ಹೊರಗೆ ಹಾಕ್ತೀವಿ. ಅದಾದ ಮೇಲೆ ಎಲ್ಲವೂ ಕೂಡ ಸೈಲೆಂಟ್ ಆಗಿ ಹೋಗ್ಬಿಡುತ್ತೆ. ಆದರೆ ತಂದೆ ತಾಯಿಗಳು ನೋವನ್ನ ಯಾರ ಮುಂದೆ ಹೇಳಿಕೊಳ್ಳಬೇಕು? ತಂದೆ ತಾಯಿಯ ನೋವು ಯಾರಿಗೆ ತಾನೇ ಅರ್ಥ ಆಗೋದಕ್ಕೆ ಸಾಧ್ಯ? ಕೇವಲ ಒಂದು ದಿನ ಕಾಲ ಅಥವಾ ಎರಡು ದಿನಗಳ ಕಾಲ ಸಾಂತ್ವನ ಹೇಳಬಹುದು. ಆದರೆ ಜೀವನ ಪರ್ಯಂತರ ಆ ತಂದೆ ತಾಯಿ ನೋವುಗಳನ್ನು ಅನುಭವಿಸ್ತಾರಲ್ಲ, ಆ ನೋವನ್ನು ಯಾರೂ ಕೂಡ ಬೇರೆಯವರು ಅನುಭವಿಸೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಇಂಥ ಒಂದು ಮನಸ್ಥಿತಿ ಅಥವಾ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಿಜಕ್ಕೂ ನಾವು ಬದುಕ್ತಾ ಇದ್ದೀವಿ ಅಂದರೆ ಇದರ ಬಗ್ಗೆ ಏನು ಹೇಳಬೇಕು ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ. ಈ ಒಂದು ನಾಲಾಯಕರುಗಳಿಗೆ ಎಂತಹ ಶಿಕ್ಷೆ ಆಗಬೇಕು ಎಂಬುದನ್ನು ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಅಂದ ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ತಲುಪಲಿ, ಅವರಿಗೂ ಕೂಡ ಈ ಒಂದು ಮಾಹಿತಿ ಅರಿವಾಗಲಿ. ಅದರಲ್ಲೂ ಕೂಡ ಹೆಣ್ಣು ಹೆತ್ತ ಪೋಷಕರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಅವರಿಗೂ ಕೂಡ ಸಮಾಜದಲ್ಲಿ ಎಂತಹ ಕೀಚಕರಿದ್ದಾರೆ, ಎಂತಹ ರಾಕ್ಷಸರು ಇದ್ದಾರೆ ಎಂಬುದು ಕೂಡ ಅವರಿಗೂ ಗೊತ್ತಾಗಲಿ. ಹಾಗಾಗಿ ಈ ಒಂದು ಮಾಹಿತಿಯನ್ನು ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇಂತಹ ಘಟನೆಗಳು ನಮ್ಮ ಸಮಾಜದಲ್ಲಿ ಪ್ರತಿನಿತ್ಯವೂ ಕೂಡ ನಡೀತಾ ಇದ್ದಾವೆ. ಇಂತಹ ಘಟನೆಗಳನ್ನು ಕೇಳಿದಾಗ ಎಂಥವರಿಗೆ ಆಗಲಿ ಒಂದು ಕ್ಷಣ ತುಂಬ ನೋವಾಗುತ್ತೆ. ಇಂತಹ ನಾಲಾಯಕರುಗಳನ್ನು ಏನು ಮಾಡಬೇಕು ಅನ್ನೋ ರೀತಿಯಲ್ಲಿ ಒಂದಿಷ್ಟು ನೋವುಗಳು ಕೂಡ ಕಾಡೋದಕ್ಕೆ ಪ್ರಾರಂಭವಾಗುತ್ತೆ. ಇನ್ನೇನು ಮಾಡೋದಕ್ಕಾಗಲ್ಲ. ನಮ್ಮ ವ್ಯವಸ್ಥೆಯಲ್ಲಿ ಇಂಥವರಿಗೆ ತಕ್ಕ ಶಿಕ್ಷೆ ಆಗೋವರೆಗೂ, ಇಂಥವರಿಗೆ ನೀಡುವಂಥ ಶಿಕ್ಷೆ ಮಾದರಿ ಆಗೋವರೆಗೂ ಇಂತಹ ಪ್ರಕರಣಗಳಿಗೇನು ಕಡಿಮೆ ಆಗೋದಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಕೂಡ ದೂರನ್ನು ದಾಖಲಿಸಿಕೊಂಡಿದ್ದಾರೆ. ಈಗ ಅವರನ್ನ ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಕೂಡ ಆಗಿರ್ತಕ್ಕಂತಹದ್ದು. ಇನ್ನು ತನಿಖೆಯ ನಂತರ ಅಸಲಿ ಸತ್ಯಾಸತ್ಯತೆ ಏನು ಎಂಬುದು ಹೊರಗೆ ಬರೋದಕ್ಕೆ ಸಾಧ್ಯ. ತನಿಖೆಯ ನಂತರ ಅಸಲಿ ಸತ್ಯಾಸತ್ಯತೆ ಏನಿರಬಹುದು ಎಂಬುದು ಕೂಡ ಬಯಲಿಗೆ ಬರೋದಕ್ಕೆ ಸಾಧ್ಯ. ಸ್ನೇಹಿತರೆ, ಇಂತಹ ಕೀಚಕರುಗಳಿಗೆ ಎಂತಹ ಶಿಕ್ಷೆಯನ್ನು ಕೊಡಬೇಕು ಎಂಬುದನ್ನು ನೀವೇ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.